ಈ ಬೆಲ್ಲ ನೀರಿನ ವ್ಯವಸ್ಥೆ ದೇವಸ್ಥಾನಗಳಲ್ಲಿ ಹೇಳಿ ಹೇಳೋದರೆ ಮಲ್ಲ ದೇವಸ್ಥಾನಲ್ಲಿ ಬ್ರಾಹ್ಮಣರ ಕೋಣೆ ಹೇಳಿ ಸಪ್ರೇಟಾಗಿದ್ದು ಹೋದವಕ್ಕೆಲ್ಲರಿಗೂ ಅಂತಿದ್ದು, ಅಲ್ಲಿ ಈಗಲೂ ಕೂಡ ಬೆಲ್ಲ ನೀರು ಸಿಕ್ಕುತ್ತು ಹೇಳಲೆ ಇಷ್ಟಪಡ್ತೆ. ಬೆಲ್ಲ ನೀರು ಮಡಿಕೊಂಡಿತ್ತು ಬಹುಶಃ ಎಷ್ಟೋ ವರ್ಷದ ಕಾಲ ಆಗಾಯಿತು ಅಲ್ಲಿ ಅದು ಇದ್ದು. ದೇವಸ್ಥಾನಲ್ಲಿ ದೇವಸ್ಥಾನದ ನಿಯಮಗಳ ಪಾಲಿಸಕ್ಕಾಗುತ್ತು. ಹಾಗಾಗಿ ಅದೇ ರೀತಿಲಿ ಅದು ಮುಂದುವರಿಸಿಕೊಂಡು ಬೈಂದು ಹೋದರ ಅಲ್ಯಾಣ ಕಮಿಟಿಯವು ಸಮಿತಿಯವು ಹೇಳಲೆ ಇಷ್ಟಪಡ್ತೆ. ನಮಸ್ಕಾರ. ಈಗ ಹಳ್ಳಿ ಬಿಟ್ಟು ಪೇಟೆಗೆ ಹೋದ ಹೆಚ್ಚಿನ ಹೋದ ಕಾರಣ ಸಂಬಂಧಗೆಲ್ಲ ದೂರ ದೂರವೇ ಆಗಿ ಹೋಯ್ದು ಹೇಳಕ್ಕು. ಹಾಗೆ ಸುಮಾರು ಶಾಸ್ತ್ರಗಳಿವೆ. ಅದರಲ್ಲಿಯೂ ಒಂದು ನೆಂಟ್ರಿಗೆ ಬಪ್ಪಂತಹದ್ದು ತುಂಬ ಕಮ್ಮಿ. ಹೆಂಗೆ ಸಣ್ಣ ಇಪ್ಪಗ ನೆಂಟ್ರಿಗೆ ಬಪ್ಪ ಬತ್ತ ಓಡಿ ಹೇಳಿದರೆ ಅದು ಫೋನು ಹೆಂಗೂ ಇಲ್ಲ, ಬಂದಪ್ಪಗಳೇ ಬಂತಪ್ಪದು. ಬಂದು ಹೋದರೆ ತುಂಬ ಖುಷಿ. ಎಂತಕ್ಕೆ ಹೇಳಿದರೆ ಅವು ಬಂದಪ್ಪಗ ಪಾಯಸ ಸ್ವೀಟು ಹುಳಿ ಮಾಡುವಂಥದ್ದು ಇಪ್ಪದೆ ನಿಘಂಟು ಒಂದಲ್ಲ ಒಂದು ಮಾಡಿಯೇ ಮಾಡ್ತೇವೆ. ಎರಡನ್ನು ಮಾಡಿಕೊಂಡಿತ್ತಿದ್ದೆವು, ಎರಡು ಅಲ್ಲಾದರೆ ಒಂದಲ್ಲೊಂದು ಮಾಡಿಕೊಂಡೇ ಇತ್ತವು. ಈಗ ನೆಂಟರುಗಳೇ ಬಾರದ ಕಾರಣ ನೆಂಟರುಗಳು ಬಪ್ಪು ದೂರ ಆಯಿತು, ಜಂಬರಂಗೆಲ್ಲ ಮನೇಲಿಯೂ ಆಗುತ್ತಿಲ್ಲ. ಹಾಗೆ ಅದು ದೂರವೇ ಆಯಿತು. ಅದರಲ್ಲಿ ಒಂದು ಶಾಸ್ತ್ರ ಇದ್ದದ್ದು ಅಂತ ಹೇಳಿದರೆ, ಅವು ಯಾರೇ ಬಂದರು, ನೆಂಟರು ಬಂದರುದೇ, ಹತ್ತಿರನೋ ನೆರೆಕೆರೆಯೋ ಹೇಳಿ ಕೇಳಲೆ ಬಂದರುದೇ, ಯಾರೇ ಬಂದರು ಬಂದಪ್ಪಗ ಆತ್ರಿಂಗೆ ಬೇಕಾಳಿ ಕೇಳೋದು. ಹಾಗೆ ಬಂದು ಸುರುವಿಂಗೆ ಬೆಲ್ಲ ನೀರು ಕೊಡೋದು. ಆ ಬೆಲ್ಲ ನೀರು ಕೊಡುವಂತಹದ್ದು ಈಗ ಇಲ್ಲೆಲ್ಲ ಹೇಳಕ್ಕಿದ್ದರದೇ ಎಲ್ಲಿಯೋ ದೂರ ದೂರಕ್ಕೆ ಹಳೇ ಕಾಲದ ಮನೆಗಿದ್ದರೆ ಅದರ ಅಜ್ಜಂದರು ಅವರ ಮಕ್ಕ, ಅದರ ಅಪ್ಪಂದರು ಮಕ್ಕ ಮಕ್ಕ ಹಾಗೆಯೇ ಅದರ ಅನುಸರಿಸಿಕೊಂಡು ಬಂದರೆ ಮಾತ್ರ ಅದು ಈಗ ಇರ್ತಷ್ಟೇ. ಹಾಗೆ ಕೆಲವು ಕೆಲವು ಮನೆಗಳಲ್ಲಿ ಮಾತ್ರ ಇದ್ದಷ್ಟೇ. ಎಂಗಳ ಕುಟುಂಬದಲ್ಲಿ ಹಳೇ ಮನೆಗಳಲ್ಲಿ ಹೇಳಿದ್ರೆ ಅಪ್ಪನ ದೊಡ್ಡಪ್ಪನ ಮನೇಲಿ, ಅಪ್ಪನ ಅಣ್ಣನ ಮನೇಲಿ, ಹಾಗೆ ಇಪ್ಪಲ್ಲಿ ಒಂದೆರಡು ದಿಕ್ಕಲ್ಲಿ ಮಾತ್ರ ಬೆಲ್ಲ ನೀರು ಇದ್ದು, ಬಾಕಿ ಇಪ್ಪಲ್ಲಿ ಉಳಿದಿಲ್ಲ ಹೇಳಿ ಹೇಳಕ್ಕೂ ಒಂದು ರೀತಿಲಿ. ಹಾಗೆ ಅದು ಈಗ ಕಾಂಬಳ ಸಿಕ್ಕುವಂತಹದ್ದು ಆ ಶಾಸ್ತ್ರ ತುಂಬ ಕಮ್ಮಿ. ಅದು ಬಂದ ಕೂಡಲೇ ನಾವು ಕೇಳುವಂಥದ್ದು ಕಾಫಿ ಬೇಕಾ ಚಾಯ ಬೇಕಾ ಹೇಳಿ, ಬೆಲ್ಲ ನೀರು ಕೊಡುವಂತಹದ್ದು ಇಲ್ಲ. ಕೇಳಿದರೆ ಅವು ಹೇಳುವಂಥದ್ದು ಚೂರು ನೀರು ಸಾಕು ಒಳೆ. ನೀರು ಒಟ್ಟಿಗೆ ಬರೀ ನೀರು ಮಾತ್ರ ಹೋಗೋದು, ಬೆಲ್ಲ ಹೋಗ್ತಾ ಇಲ್ಲ, ಬರೀ ನೀರೇ ಹೋಗುವಂತಹದ್ದು ಕೊಡುವಂಥದ್ದು. ನಾವು ಬೆಲ್ಲ ಬೇಕಾ ಹೇಳಿ ಪುನಃ ಕೇಳುವಾಗ ಅವೇ ಬೇಡ ಹೇಳಿ ಹೇಳ್ತವೆ. ಇದು ಬಹುಶಃ ಬಂದದ್ದು ಎಂತಕ್ಕಾದಿಕ್ಕೋಳಿ ಹೇಳಿದರೆ ನನ್ನ ಅಭಿಪ್ರಾಯದ ಪ್ರಕಾರ ಅದು ಮೊದಲನೇ ಕಾಲದಲ್ಲಿ ವಾಹನಗೆಲ್ಲ ಎಂತ ಇತ್ತಿಲ್ಲ, ಎಲ್ಲರೂ ನಡ್ಕೊಂಡೇ ದೂರಂದ ದೂರಕ್ಕೆ ಎಲ್ಲಿಂದ ಎಲ್ಲಿಗೋ ಇಲ್ಲಿಂದ ಎಲ್ಲಿಗೋ ನಡ್ಕೊಂಡೇ ಹೋಗಿಕೊಂಡಿತ್ತಿದ್ದೆವು. ಹಾಗೆ ನಡ್ಕೊಂಡು ಹೋಗುವಾಗ ತುಂಬ ಬಚ್ಚುತ್ತು, ಆಸರಾಗುತ್ತು. ಹಾಗೆ ಅವರ ಕೈಲಿ ಎಲ್ಲರೂ ನೀರಿದ್ದರೆ ಆತಷ್ಟೇ. ಹಾಗೆ ದೂರ ದೂರ ಹೋಗುವಾಗ ಈ ರೀತಿ ಅಪ್ಪ ಕಾರಣವೇ ಬಹುಶಃ ಈ ರೀತಿ ಮನಗಳಲ್ಲಿ ಬಂದವಕ್ಕೆ ಆಸ್ರಿಂಗೇಳಿ ತಣ್ಣೀರು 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 ಒಂದರಿ ಹಂಗೆ ಬಚ್ಚಿದ್ದು ಹೋಗ್ತು. ಹಾಗೆ ನಡೆದು ನಡೆದು ಕಾಲು ಬೇನೆ ಆಗಿರ್ತು. ಕಾಲು ಬೇನೆ ಆಗಕ್ಕೆ ಒಂದು ರೀತಿ ಕ್ಯಾಲ್ಶಿಯಂ ಪ್ರಾಬ್ಲಮ್ಮಿಂದಲೂ ಕಾಲು ಬೇನೆ ಬತ್ತು, ಬೇರೆ ಬೇರೆ ರೀತಿಯಿಂದ ಕಾಲು ಬೇನೆ ಬತ್ತು. ಈ ಕ್ಯಾಲ್ಶಿಯಂ ಪ್ರಾಬ್ಲಮ್ಮಿನ ಸರಿಪಡಿಸುತ್ತು, ಕಮ್ಮಿ ಮಾಡ್ತು ಬೆಲ್ಲ. ಆ ಕಾರಣಕ್ಕಾಗಿಯೇ ಬೆಲ್ಲವು ಒಟ್ಟಿಗೆ ಬಂದದಿಕ್ಕು ಆಸರಿಂಗೆ ಆಸರಿಂಗಿಗೆ ಆಸರಿನ ತಣ್ಣೀರು ತಡೆತು. ಹಾಗೆ ಇವರ ಬಚ್ಚ ಇಲ್ಲದೆ ಕಮ್ಮಿಯಾಗಿ ಈ ಶಕ್ತಿ ಹೋದ ಶಕ್ತಿ ಪುನಃ ಬತ್ತು, ಶಕ್ತಿ ತುಂಬುತ್ತೋಳೆ ಎಲ್ಲಕ್ಕೂ. ಈ ರೀತಿಯ ಕಾರಣಕ್ಕೆ ಇದು ಬಂತು ಹೇಳಿ ಕಾಣ್ತು. ಇದು ಇಂದ ಇಂದ್ರಣ ಎನ್ನ ಬೆಲ್ಲ ನೀರಿನ ವಿಷಯ ಆಗಿರ್ತು. ದಯವಿಟ್ಟು ಎಲ್ಲರೂ ಈ ಎನ್ನ ಚಾನಲ್ನ ಲೈಕ್ಸ್, ಕಮೆಂಟ್, ಶೇರ್ ಮಾಡೋಕ್ಕೂ ಹಾಗೆ ಸಬ್ಸ್ಕ್ರೈಬ್ ಮಾಡೋಕ್ಕೂ ಹೇಳಿ ಕೇಳಿಕೊಳ್ಳುತ್ತಾ ಇದ್ದೆ. ಇದು ಎಂತ ಇದು ಹೆಂಗಾಯ್ತು ಹೇಳುವಂತಹದ್ದು ತಿಳಿಸಕ್ಕೂ ಎಲ್ಲರದೇ ಹೇಳಿ ಹೇಳ್ತಾ ಎನ್ನ ಈ ಬೆಲ್ಲ ನೀರಿನ ವಿಷಯವ ಇಲ್ಲಿಗೆ ಮುಗಿಸುತ್ತಾ ಇದ್ದೆ. ಎಲ್ಲರಿಗೂ ಹರೇ ರಾಮ, ನಮಸ್ಕಾರ.